ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ ಹೇಳ್ತೀನಿ ಕೇಳಿ. ಒಮ್ಮೆ ಭಕ್ತನೊಬ್ಬನು ರಾಯರ ಸೇವೆಯನ್ನು ನಿರಂತರವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡುತ್ತಲೇ ಬರುತ್ತಿರುತ್ತಾನೆ. ಆದರೂ ಅದೆಷ್ಟೋ ವರ್ಷಗಳಾದರೂ ರಾಯರ ಅನುಗ್ರಹ ಅವನಿಗೆ ಸಿಗುವುದೇ ಇಲ್ಲ. ಆಗ ತಳಮಳಗೊಂಡು ಭಕ್ತ ಮಂತ್ರಾಲಯಕ್ಕೆ ಹೋಗುತ್ತಾನೆ. ಅಲ್ಲಿ ಹೋಗಿ ಬರುವ ಭಕ್ತರನ್ನು ಕೇಳುತ್ತಾನೆ, ನಿಮಗೆ ರಾಯರ ಅನುಗ್ರಹವಾಗಿದೆಯಾ ಎಂದು. ಅಲ್ಲಿ ಬಂದ ಭಕ್ತರು ಬಹಳ ಸಂತೋಷಭರಿತರಾಗಿ, ನಮಗೆ ರಾಯರ ಅನುಗ್ರಹವಾಗಿದೆ, ನಾವು ಬೇಡಿದ್ದನ್ನೆಲ್ಲ ರಾಯರು ಅನುಗ್ರಹಿಸಿದ್ದಾರೆ, ನಮ್ಮ ಬಾಳು ಬಂಗಾರವಾಗಿದೆ, ಸುಖದಿಂದ ಸಂತೋಷದಿಂದ ಇದ್ದೇವೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಭಕ್ತನು ಬಹಳ ಮನನೊಂದು, ನನ್ನ ಪೂಜೆ ನನ್ನ ಸೇವೆ ನಿನಗೆ ತಲುಪಲಿಲ್ಲವಾ ತಂದೆ ಎಂದು ಕೇಳಿ ಕೋಪದಿಂದ ಶೇಷಾದ್ರಿ ಗಿರಿ ನಿವಾಸ ಶ್ರೀ ತಿರುಮಲ ತಿಮ್ಮಪ್ಪನ ಬಳಿ ಹೋಗುತ್ತಾನೆ. ಅಲ್ಲಿ ರಾಯರ ಮೇಲಿನ ದೂರಿನ ಚೀಟಿ ಬರೆದು ತಿಮ್ಮಪ್ಪನ ಉಂಡಿಗೆ ಹಾಕುತ್ತಾನೆ. ಆ ದಿನ ರಾತ್ರಿ ಭಕ್ತನಿಗೆ ಒಂದು ಕನಸು ಬೀಳುತ್ತದೆ. ಆ ಕನಸು ಮಹಾಕನಸಾಗಿರುತ್ತದೆ. ಒಂದು ನ್ಯಾಯಾಲಯವಿರುತ್ತದೆ. ನ್ಯಾಯಾಧೀಶರ ಸ್ಥಾನದಲ್ಲಿ ತಿರುಮಲ ತಿಮ್ಮಪ್ಪನೇ ಕುಳಿತಿರುತ್ತಾನೆ. ಹಾಗೆ ಒಂದು ಕಟಕಟೆಯಲ್ಲಿ ರಾಯರಿರುತ್ತಾರೆ, ಇನ್ನೊಂದು ಕಟಕಟೆಯಲ್ಲಿ ಭಕ್ತನಿರುತ್ತಾನೆ. ತಿಮ್ಮಪ್ಪನು ಭಕ್ತ ಬರೆದ ದೂರಿನ ಚೀಟಿಯನ್ನು ಓದುತ್ತಾನೆ. ನನಗೆ ರಾಯರ ಅನುಗ್ರಹವಾಗುತ್ತಿಲ್ಲ, ಅದೆಷ್ಟೋ ವರ್ಷಗಳಿಂದ ರಾಯರ ಸೇವೆ ಭಕ್ತಿಯಿಂದ ಮಾಡಿದರೂ ರಾಯರ ಕೃಪೆ ನನಗೆ ಬೀರುತ್ತಿಲ್ಲ, ರಾಯರ ದೃಷ್ಟಿ ನನ್ನ ಮೇಲೆ ಬೀಳುತ್ತಿಲ್ಲ ಎಂದು ಬರೆದಿರುತ್ತಾನೆ. ಇದಕ್ಕೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಉತ್ತರಿಸುತ್ತಾರೆ, ಈ ಭಕ್ತನ ಆಸೆ ಚಿಕ್ಕದಲ್ಲ, ಬಹಳ ದೊಡ್ಡ ಆಸೆ, ಈ ರಾಜ್ಯಕ್ಕೆ ರಾಜನಾಗುವ ಆಸೆ. ಅವನ ಆಸೆ ಈಡೇರಲು ಕೇವಲ 3 ದಿನಗಳು ಮಾತ್ರ ಉಳಿದಿತ್ತು. ಅಷ್ಟರಲ್ಲಿ ಈ ಭಕ್ತ ನಿಮಗೆ ದೂರನ್ನು ಹಾಕಿದ್ದಾನೆ ಎಂದು ಸ್ವಾಮಿ ಹೇಳುತ್ತಾರೆ. ಇದನ್ನು ಕೇಳಿದ ಶ್ರೀನಿವಾಸನು ಭಕ್ತನನ್ನು ನೋಡುತ್ತಾ, ಇದು ನಿನ್ನ ತಾಳ್ಮೆಯ ಪರೀಕ್ಷೆಯಾಗಿತ್ತು, ಈ ಪರೀಕ್ಷೆಯಲ್ಲಿ ನೀನು ಸೋತಿದ್ದೀಯ, ಇದಕ್ಕೆ ತಕ್ಕ ಶಿಕ್ಷೆ ನಿನಗೆ ಆಗಲೇಬೇಕು, 100 ಚಡಿಯೇಟಿನ ಶಿಕ್ಷೆ ಅನುಭವಿಸು. ಆ ನೋವನ್ನು ಅನುಭವಿಸಲಾರದೆ ಭಕ್ತ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ತಾನು ಮಾಡಿದ ತಪ್ಪಿನ ಅರಿವು ಭಕ್ತನಿಗೆ ಆಗುತ್ತದೆ. ಅವನ ಆಸೆಗಳನ್ನೆಲ್ಲ ತ್ಯಜಿಸಿ, ನನ್ನ ಪ್ರಾಣವಿರುವುದೇ ನಿಮ್ಮ ಸೇವೆಗಾಗಿ ಎಂದು ಆ ಜನ್ಮದ ಸೇವೆಯನ್ನು ಮಾಡುತ್ತಾನೆ. ಮುಂದಿನ ಜನ್ಮದಲ್ಲಿ ಅವನ ಬೇಡಿಕೆಯಂತೆ ರಾಯರ ಅನುಗ್ರಹದಿಂದ ಮೈಸೂರಿನ ಮಹಾರಾಜನಾಗಿ ಜನ್ಮವೆತ್ತಿ ರಾಜ್ಯವನ್ನು ಆಳುತ್ತಾನೆ. ಇಂದಿಗೂ ಮಹಾಸಂಸ್ಥಾನ ಮೈಸೂರು ಸಾಮ್ರಾಜ್ಯದವರಿಗೆ ರಾಯರ ಮೇಲಿನ ಗೌರವ, ಭಕ್ತಿ, ಅಪಾರ ನಂಬಿಕೆ ಕಡಿಮೆಯಾಗಿಲ್ಲ. ಎಷ್ಟು ಸೇವೆ ಮಾಡಿದರೂ ರಾಯರ ಅನುಗ್ರಹವಾಗ್ತಿಲ್ಲವೆಂದರೆ ಈ ಕಥೆಯೇ ಸಾಕ್ಷಿ. ತಾಳ್ಮೆ ಪರೀಕ್ಷೆ ಪ್ರಕ್ರಿಯೆಯಲ್ಲಿ ರಾಯರಿರ್ತಾರೆ. ಆ ಪರೀಕ್ಷೆಯಲ್ಲಿ ನಾವು ತಾಳ್ಮೆಯಿಂದ ಇರಬೇಕು. ರಾಯರ ಅನುಗ್ರಹ ತಪ್ಪದೆ ನಮಗಾಗುತ್ತದೆ. ರಾಯರಿದ್ದಾರೆ. ಮೂಲ ರಾಮೋ ಜಯತೆ.